ಬಂದ ಕೆಲಸ ಮಾಡಕ್ಕೆ ನಿಮ್ ಇಷ್ಟ ಬಂದಂಗಿದ ನೀನ್ ತವರ್ ಅಲ್ಲ ನಿಮ್ ಇಷ್ಟ ಬಂದಂಗ ಅಧಿಕಾರ ಚಲಾಯಿಸಕ್ಕೆ ಇದು ನಿಮ್ ತವರ್ ಮನೇನು ಏನಲ್ಲ ಇಬ್ರು ಸೊಸೈಟಿ ಏನಂದ್ರೆ ನೀವು ಸೀನಿಯರ್ ಸೊಸೆ ನನ್ ಜೂನಿಯರ್ ಸೊಸೆ ಅಷ್ಟೇ ವ್ಯತ್ಯಾಸ ಸೀನಿಯರ್ ಸೊಸೈಟ ಮಾತ್ರ ನಿಮ್ಗೆ ಏನ್ ಹಿಡ್ಕೊಂಗಿಲ್ಲ ವಾಪ್ಕಾರ್ ತಲೆ ಐತೆ ಹಾ ಮಕ್ಕ ಬಿಟ್ಕೊಂಡು ಈಗ್ ಮಾಡು ನನಗೆ ಚಂದ್ ಬಜಾರ ಮಾಡ್ತೀನಿ ನೀನು ನೀವು ಅಷ್ಟೇ ನನ್ನ ನೋಡಕ್ ಬಂದಾಗ ಎಷ್ಟು ಸೈಲೆಂಟ್ ಆಗಿದ್ರು ಇಷ್ಟೇ ಸೈಲೆಂಟ್ ಆಗಿದಾರೇನೋ ಅನ್ಕೊಂಡಿದ್ದೆ ಆದ್ರೆ ಈಗಂತ ಒಟ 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 ಅಂತಾನೆ ಇರ್ತೀರ ಒಂದ್ ನಿಮಿಷನು ಬಾಯ ಮುಚ್ಚಲ್ಲ ಅಯ್ಯೋ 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 ಒಂಬತ್ತು ತಿಂಗಳು ಒಟ್ಟೆ ಇಟ್ಕೊಂಡು ಕಷ್ಟಪಟ್ಟು ಎತ್ತ ಮಗನ ಸಾಕಿಟ್ಟು ಸೂಪರ್ ನಕ್ಕಿ ಸೋತೆ ತಂದುಬಿಟ್ಟು ನಲ್ಲಪ್ಪ ನಾನು ನೋಡ್ಕೋಬೇಕು ನಿಮ್ಮೆಲ್ಲ ತಪ್ಪು ನಂದು ಬೆಳ್ಳಗೈತೆ ಹುಣ್ಣುಗೈತೆ ಚೆನ್ನಾಗೈತೆ ಅಂದವಾಗೈತೆ ಅಂತ ತಂದಿದ್ದೀನಲ್ಲ ನನ್ ತಪ್ಪು ನಾನ್ ನೋಡ್ಕೋಬೇಕು ಫಸ್ಟ್ ಅಯ್ಯೋ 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 ನಮ್ಮ ಅತ್ತೆ ಮಾತ್ರ ಅವ್ರ ಮಗನ ಒಂಬತ್ ತಿಂಗಳು ಕಷ್ಟಪಟ್ಟು ಎತ್ತು ಒತ್ತು ಸಾಕಿ ಬೆಳೆಸಿದಾರಿ ನಮ್ಮಪ್ಪ ನಮ್ಮಅಮ್ಮ ಎಲ್ಲ ನಮ್ಮನ್ನ ಝೊಮೆಟೊ ಇಂದ ಆರ್ಡರ್ ಮಾಡಿ ತರ್ಸ್ಕೊಂಡಿದಾರಲ್ಲಪ್ಪ ನಮ್ಮಪ್ಪ ನಮ್ಮಮ್ಮನ ಕಷ್ಟಪಟ್ಟೆ ಎತ್ತಿರದು ಹೋಗ್ರಿ